ನಮ್ಮ ಜೀವನವನ್ನು ಸಂತೋಷದಿಂದ ನಡೆಸಲು ಯಾವೆಲ್ಲ ವಿಚಾರಗಳು ಅವಶ್ಯವಾಗಿರುತ್ತವೆ, ಹೇಗೆ ಜೀವನ ನಡೆಸಬೇಕು ಎಂಬುದರ ಕುರಿತು ಚಾಣಕ್ಯರು ತಮ್ಮ ನೀತಿಯಲ್ಲಿ ಸಾಕಷ್ಟು ಮಾಹಿತಿ ನೀಡಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಲಾದ ವಿಚಾರಗಳನ್ನು ನಾವು ಅನುಸರಿಸುವ ಮೂಲಕ ಯಶಸ್ವಿ ಜೀವನವನ್ನು ನಡೆಸಬಹುದು. ಇತರರಿಂದ ಮೋಸ ಹೋಗುವುದನ್ನು ತಪ್ಪಿಸಬಹುದು. ಮನುಷ್ಯ ತನ್ನ ಜೀವನದಲ್ಲಿ ಕೆಲವು ವಿಚಾರಗಳನ್ನು ರಹಸ್ಯವಾಗಿ ಇಟ್ಟುಕೊಂಡಿರಬೇಕು. ಅವುಗಳು ಯಾವುವು ಎಂದರೆ, ಒಂದನೇದು ಇನ್ನೊಬ್ಬರ ವಿಚಾರ. ಯಾವುದೇ ವ್ಯಕ್ತಿ ನಿಮ್ಮ ಬಳಿ ಅವರ ರಹಸ್ಯವನ್ನು ಹಂಚಿಕೊಂಡಾಗ ಅದನ್ನು ಅಪ್ಪಿತಪ್ಪಿಯೂ ಕೂಡ ಬೇರೆಯವರ ಮುಂದೆ ಹೇಳಬೇಡಿ. ಯಾಕೆಂದರೆ ಒಬ್ಬ ವ್ಯಕ್ತಿ ನಿಮ್ಮ ಹತ್ತಿರ ಅವನ ರಹಸ್ಯವನ್ನು ಹೇಳಿಕೊಂಡಿದ್ದಾನೆ ಎಂದರೆ ಅವನು ನಿಮ್ಮನ್ನು ಅಷ್ಟು ನಂಬುತ್ತಾನೆ ಎಂದರ್ಥ. ಒಂದು ವೇಳೆ ನೀವು ಅವನ ರಹಸ್ಯಗಳನ್ನು ಎಲ್ಲರ ಮುಂದೆ ಹಂಚಿಕೊಂಡಾಗ ಅವರ ಪಾಲಿಗೆ ನೀವು ದ್ರೋಹಿಗಳೂ ಆಗಬಹುದು. ಎರಡನೆಯ ವಿಚಾರ, ಭವಿಷ್ಯದ ಯೋಜನೆ. ನೀವು ಭವಿಷ್ಯದಲ್ಲಿ ಏನನ್ನಾದರೂ ಸಾಧಿಸಲು ಬಯಸಿದರೆ ಅದನ್ನು ಎಂದಿಗೂ ಯಾರೊಂದಿಗೂ ಹೇಳಿಕೊಳ್ಳಬಾರದು. ಯಾಕೆಂದರೆ ನಿಮ್ಮ ಯಶಸ್ಸಿನ ಬಗ್ಗೆ ಹೊಟ್ಟೆ ಕಿಚ್ಚು ಪಡುವವರು ನಿಮ್ಮ ಸುತ್ತಮುತ್ತಲೂ ಇರಬಹುದು. ಅವರು ನಿಮ್ಮ ಯೋಜನೆಯ ಹಾದಿಯಲ್ಲಿ ತೊಂದರೆ ಉಂಟು ಮಾಡಬಹುದು. ಆದ್ದರಿಂದ ನಿಮ್ಮ ಭವಿಷ್ಯದ ಯೋಜನೆಯ ಬಗ್ಗೆ ಯಾರಿಗೂ ಹೇಳಿಕೊಳ್ಳಬೇಡಿ. ಮೂರನೇದು, ನಿಮ್ಮ ದೌರ್ಬಲ್ಯವನ್ನು ಯಾರಿಗೂ ಹೇಳಬೇಡಿ. ನಾವು ನಮ್ಮ ದೌರ್ಬಲ್ಯವನ್ನು ಯಾರಿಗೂ ಹೇಳಬಾರ್ದು. ಯಾಕೆಂದರೆ ನೀವು ಇತರರ ಬಳಿ ನಿಮ್ಮ ದೌರ್ಬಲ್ಯವನ್ನು ಹೇಳಿಕೊಂಡಾಗ ಅವರು ಅವಕಾಶ ಸಿಕ್ಕಾಗ ನಿಮಗೆ ತೊಂದರೆ ಮಾಡಿ ಲಾಭ ಪಡ್ಕೋಬಹುದು. ಆದ್ದರಿಂದ ನಿಮ್ಮ ದೌರ್ಬಲ್ಯ ನಿಮ್ಮಲ್ಲೇ ಇರಲಿ. ನಾಲ್ಕನೇದು, ನಿಮ್ಮ ಆದಾಯ. ನಿಮ್ಮ ಆದಾಯವನ್ನು ಯಾರಿಗೂ ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಈ ಕಾರಣದಿಂದಾಗಿ ಜನ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸಬಹುದು. ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿದ್ದರೆ ಅವರು ನಿಮ್ಮೊಂದಿಗೆ ಲಾಭಕ್ಕಾಗಿ ಇರಬಹುದು, ಅಥವಾ ನಿಮ್ಮ ಆರ್ಥಿಕ ಸ್ಥಿತಿ ದುರ್ಬಲವಾಗಿದ್ದರೆ ಅವರು ನಿಮ್ಮನ್ನು ನೋಡಿ ಆಡಿಕೊಳ್ಳಬಹುದು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಯಾವ ವ್ಯಕ್ತಿ ಈ ನಾಲ್ಕು ವಿಚಾರಗಳನ್ನು ಗುಪ್ತವಾಗಿ ಇಡುವುದಿಲ್ಲವೋ ಅವನು ಸಮಸ್ಯೆಯನ್ನು ಅನುಭವಿಸುತ್ತಾನೆ, ಸಮಾಜದಲ್ಲಿ ಗೌರವವನ್ನು ಕಳೆದುಕೊಳ್ಳುತ್ತಾನೆ ಎಂದು ಆಚಾರ್ಯರು ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.